ನುಗ್ಗ ಸೊಪ್ಪಲ್ಲಿ ಹಿಂಡಿ ಅದನ್ನು ಮೊಸರು ರೀತಿ ಆದಾಗ, ಅದು ಮೊಸರು ರೀತಿ ಆದ್ರೆ ಮಾತ್ರ ಅದು ಮದ್ದು.
ಹಾಂ ಹಾಂ ಹ್ಞೂ ಹಾಂ
ಮೊಸರು ರೀತಿ ಆಗದೆ ನೀರ್ನಾಗ ಹರ್ಕೊಂಡ್ರೆ ಮದ್ದಲ್ಲ ಅದು.
ಹಾಂ ಹಾಂ
ಮಾಟ ಮದ್ದು ಅಂದ್ರೆ ಹೊಟ್ಟೆ ಕೊಡೋದು ಅಂದರೆ ಅದೇ ಬೇರೆ ರೀತಿ. ಈಗ ನಿಮ್ಮ ಕಂಡ್ರೆ ನಮ್ಗೆ ಆಗದೇ ರೀತಿಲಿ ನಿಮ್ಮ ವಶೀಕರಣ ಮಾಡ್ಕೋಬೇಕು, ಇನ್ನೊಬ್ರನ್ನ ವಶೀಕರಣ ಮಾಡ್ಕೋಬೇಕು ಅಂದಾಗ ಇವನ್ನ ಬೇರೆ ಥರ ಮದ್ದುಗಳವ.
ಹಾಂ ಹಾಂ ಅದನ್ನು ತೆಗೆದುಬಿಟ್ಟು ಹಾಂ ಹಾಂ
ನಿಮ್ಮ ನಿಮ್ಮ ಬೆಳೆದು ನೋಡಿದ್ರೆ ಬೇರೆಯವ್ರಿಗೆ ಹೊಟ್ಟೆ ಕಿಚ್ಚು. ಆ ಹೊಟ್ಟೆ ಕಿಚ್ಚಿಗೆ ಏನು ಮಾಡ್ತಾರೆ, ಅದನ್ನು ಹಿಂಗಿಸ್ಕೋಬೇಕು ಅನ್ನೋದಾದ್ರೆ ನಿಮ್ಮ ನಿಮ್ಮ ವಸ್ತು ನಿಮ್ಮ ಮನೆಯವ್ರು ಕಂಡ್ರೆ ಆಗಲ್ಲ, ನಿಮ್ಮ ಮನೆಯವ್ರ ವಸ್ತು ಅವನ್ನೆಲ್ಲ ತಗೊಂಡು ಮಾಡ್ತಾರೆ.
ಹಾಂ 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 ಓಕೆ ಓಕೆ.
ಅದನ್ನೆಲ್ಲ ಮಾಡಿ ಅವರು ತಗೊಂಡೋಗಿ ಮಸಾಣಕ್ಕೆ, ಉತ್ತಕ್ಕೆ, ಇನ್ನೊಂದಕ್ಕೆ ಹಾಕಿದಾಗ ಅದು ಏನಾಗುತ್ತೆ ನಮಗೆ ಅದು ಪ್ರಯೋಗ ಆಯ್ತಿರುತ್ತೆ ನಿಮ್ಗೆ.
ಹಾಂ ಹಾಂ ಹಾಂ
ಆಗ ನಿಮ್ಗೆ ಮಂಕು, ಏ ನೀವು ಯಾವ ಕಡೆನೂ ಹೋಗ್ಬಾರ್ದು, ನೀವೇನು ಮಾಡಬಾರ್ದು, ಆ ರೀತಿ ಕೂರಿಸ್ತಾರೆ.
ಹಾಂ ಅನ್ನೋ ಹಾಂ ಹಾಂ
ಮದ್ದಾಕೋದು ಅಂತಂದರೆ ಊಟದಲ್ಲಿ ಪಲ್ಲಿ ಮೊಟ್ಟೆ ಬಿದ್ದರೆ, ಇದು ಕೊತ್ತಿ ಗಿತ್ತಿ ಮೂಸಿರುತ್ತೆ, ಕೊತ್ತಿ ಕೂದಲು ಈ ಥರ ಏನಾರು ಸೋಕಿದ್ರೆ ಅದೇ ಮದ್ದು.
ಹಾಂ ಹಾಂ ಸೋಕಿದ್ರೇನ?
ಹಾಂ, ಅದು ಕೊತ್ತಿ ಗಿತ್ತಿ ಏನಾರು ಸೋಕಿ ಅದು ಅದು ಊಟ ಮಾಡಿರ್ತೀವಿ ಅಲ್ವ ನಾವು, ನಮಗೆ ಗೊತ್ತಿರಲ್ಲ, ನಾವು ತಿಂದಿರ್ತೀವಿ, ಅದೇ ಒಂದು ಮದ್ದು, ಅದೇ ಮದ್ದು.
ಇಲ್ಲ. ಹಾಂ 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 ಅದೇ ಅದು ಮದ್ದು ಬೀಳುತ್ತಾ? ಅಲ್ಲ, ಊಟದಲ್ಲಿ ಮದ್ದು ಹಾಕ್ತಾರೆ ಹೋಟ್ಲ್ಗಳು ಹೋದರೆ.
ಹೋಟ್ಲುಗಳು ಅಂತಂದರೆ ಆ ಕಾಲದಲ್ಲಿ ನಡೀತಿದ್ವು ಅವೆಲ್ಲ, ಈಗ ಅದೇನಿಲ್ಲ.
ಹಾಂ ಹಾಂ
ಈಗ ಸ ರೋಡ್ ಸೈಡಲ್ಲೆಲ್ಲ ಮಾಡ್ತಿರ್ತಾರೆ, ಅವರೆಲ್ಲ ಮುಚ್ಗಡೆ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಅದು ಯಾವ ಸಂದಿಲ್ಲಾರು ಒಂದು ಪಲ್ಲಿನ, ಒಂದು ಇದು ಕೊತ್ತಿನ, ಒಂದು ಗುಂಗ್ರನ ಏನಾರು ಕೂತಿರ್ತಾರೆ.
ಹಾಂ ಹಾಂ
ಅದೇ ಏನೇನಿದ್ರು ಪಾಯ್ಸನ್ ರೀತಿ ಆಗ್ಬಿಟ್ಟು ಅದು ಮದ್ದು ರೀತಿ ಆಗಿರುತ್ತೆ.
ಹಾಂ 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 ಹಾಂ
ಆ ಮದ್ದನ್ನು ನಾವು ಎಳ ಕಟ್ಟಿ ಆಯ್ತವ್ರ ಬ್ರೇಸ್ ಥರ ಕಟ್ಟಿ ತೆಗೆಯೋದು, ಆಯ್ತವ್ರ ಬ್ರೇಸ್ ಥರ ತೆಗಿತೀವಿ.
ಹಾಂ ಹಾಂ ಹಾಂ. ಅಲ್ಲ, ಇವರು ಬಂದ್ಬಿಟ್ಟು ಇನ್ನೊಬ್ರು ಹೇಳ್ತಿದ್ರು, ಯಾವುದೋ ಒಂದು ಹೋಟ್ಲ್ಗೆ ಹೋದರೆ ಅಲ್ಲಿ ಇದೇನೋ ಮಾಡಿ ಮ ಒಂದಿನೋ ಒಂದು ಅಮಾವಾಸ್ಯೆ ಟೈಮಲ್ಲಿ ಏನೋ ಒಂದು ಮಾಡಿ
ಮಾಡ್ತಾರೆ, ಆ ಕಾಲದಲ್ಲಿ ಮಾಡ್ತಿದ್ರು, ಅವೆಲ್ಲ ಹಿಡಿತಿದ್ವು.
ಹಾಂ
ಈಗ ಅದಕ್ಕೆ ಇವತ್ತಿನ ಜನ್ರೇಷನ್ಲಿ ಅದೆಲ್ಲ ಮಾಡ್ತಾರ ಅನ್ನೋದು ಬೇಕಲ್ಲ. ಈಗ ಇವತ್ತಿನ ಜನ್ರೇಷನ್ಲಿ ಹೋಟ್ಲಿಗೆ ತಗೊಂಡೋಗಿ ಕೊಟ್ಟು ಅದನ್ನೆಲ್ಲ ಮಾಡ್ಸ ಅಂಥದ್ದು ಬೇಕಲ್ಲ.
ಹಾಂ
ಹಾಂ, ಮಾಡ್ತಾರ ಇಲ್ಲ ಅಂತ ಹೇಳಲ್ಲ, ಆದ್ರೆ ಸಾಮಾನ್ಯಿಕವಾಗಿ ಮಾಡೋದು ಈ ಥರದಲ್ಲಿ ಮದ್ದಾಗ ಆಯ್ತಾ ಇರೋದು.
ಹಾಂ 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 ಈ ರೀತಿ ಮದ್ದಾಗುತ್ತೆ ಏನೋ.
ಹಾಂ, ಈ ರೀತಿನೇ. ಈಗ ಮುತ್ತೆ ಗಿತ್ತೆ ತಿನ್ನೋದು, ಈಗ ಮುತ್ತೆ ಗಿತ್ತೆ ಪಲ್ಲಿ ಗಿಲ್ಲಿ ಉಚ್ಚೆ ಓದ್ಬಿಟ್ಟಿರುತ್ತೆ, ಈಗ ಎಲಿ ಪಿಕ ಬಿದ್ದಿರುತ್ತೆ, ಎಲಿ ಪಿಕನೇ ಒಂದು ಮದ್ದು.
ಹಾಂ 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 ಹೌದಾ?
ಹಾಂ, ಅದಕ್ಕೆ ನೀಟಾಗಿ ತಿರ್ದಿ ಗಿರ್ದಿ ಮಾಡಿ ಅಂತ ಯೋಗಳದು ಮನೆಗಳಲ್ಲಿ, ಅದಕ್ಕೆ ಅರ್ಧ ತಿಳಿದಂಥ ಜನ.
ಅದು ಮದ್ದು. ಹಾಂ ಹಾಂ ನೀ ನಿಮ್ಮ ಅಕಸ್ಮಾತಾಗಿ ಅಪ್ಪಿತಪ್ಪಿ ಊಟದಲ್ಲಿ ಬಿದ್ದೋಗಿದ್ರೆ ಅದು ತಿಂದಾಗ ಅದು ಮದ್ದು ಮದ್ದು ಹಾಂ ಹಾಂ
ಹಾಂ ಹಾಂ, ಅದು ಮದ್ದಿನ ರೀತಿ ಆಗ್ಬಿಟ್ಟಿರುತ್ತೆ. ಅದು ಒಳಗಡೆ ಅದು ಕರಗ್ತಿರುತ್ತಲ್ವ, ಅದು
ಹಾಂ ಈ ಅವಾಗ ಮದ್ದು ತಿಂದಾಗ ಏನಾಗುತ್ತೆ?
ಅದೇ ಹೊಟ್ಟೆ ನೋವು ಬರುತ್ತೆ ಸ್ವಲ್ಪ ದಿನ ಬಿಟ್ಟು, ಹೊಟ್ಟೆ ನೋವು ಬರೋದು, ವಾಂತಿ ಬರೋದು, ಊಟ ಮಾಡೋಕ್ಕಾಗ್ಬಾರ್ದು, ಈ ರೀತಿ ಎಲ್ಲ ಆಯ್ತಿರುತ್ತೆ.
ಹಾಂ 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 ಹಾಂ
ಅದು ವಾಕರ್ಕ ಬಂದಾಗ ಮಾತ್ರ ಮಾ ಅದು ವಾಕರ್ಕ ಬರೋದು ಅಂದರೆ ಯಾವಾಗ ಅಂದ್ರೆ ಕೂದಲು ಬೆಳೆಯೋದು ಅಂದರೆ ಎಲ್ಲ ಮೀರಿ ಕೂದಲು ಬರೋದು.
ಹ್ಞೂ ಹ್ಞೂ ಹ್ಞೂ
ಒಂದು ಐದಾರು ತಿಂಗಳು ಆದಾಗ, ಐದು ತಿಂಗಳು ಆರು ತಿಂಗಳು ಅದಕ್ಕೆ ಇಷ್ಟು ತಿಂಗ್ಳಿಗೆ ಇಷ್ಟು ಅಂತ ಇರುತ್ತೆ.
ಹ್ಞೂ
ಅದು ಫಸ್ಟ್ ಮಾಡ್ತಿದ್ದು ಸೀಗ ಬಿತ್ತವನೇ ಹಾಕಿ ಪತ್ತೆ ಮಾಡ್ತಿದ್ದು. ನುಗ್ಗ ಸೊಪ್ಪಲ್ಲಿ ಹಿಂಡಿ ಅದನ್ನು ಮೊಸರು ರೀತಿ ಆದಾಗ, ಅದು ಮೊಸರು ರೀತಿ ಆದ್ರೆ ಮಾತ್ರ ಅದು ಮದ್ದು.
ಹಾಂ ಹಾಂ ಹ್ಞೂ ಹಾಂ
ಮೊಸರು ರೀತಿ ಆಗದೆ ನೀರ್ನಾಗ ಹರ್ಕೊಂಡ್ರೆ ಮದ್ದಲ್ಲ ಅದು.
ಹಾಂ ಹಾಂ
ಮಾಟ ಮದ್ದು ಅಂದ್ರೆ ಒಟ್ಟು ಕೊಡೋದು ಅಂದ್ರೆ ಅದೇ ಬೇರೆ ರೀತಿ. ಈಗ ನಿಮ್ಮ ಕಂಡ್ರೆ ನಮ್ಗೆ ಆಗದೇ ರೀತಿಲಿ ನಿಮ್ಮ ವಶೀಕರಣ ಮಾಡ್ಕೋಬೇಕು, ಇನ್ನೊಬ್ರನ್ನ ವಶೀಕರಣ ಮಾಡ್ಕೋಬೇಕು ಅಂದಾಗ ಇವನ್ನ ಬೇರೆ ಥರ ಮದ್ದುಗಳವ, ಅದನ್ನು ಉಪಯೋಗಿಸಿ ಕೊಟ್ಟು ಆ ರೀತಿ ವಶೀಕರಣ ಮಾಡ್ಕೊಳ್ಳೋದು.
ಹಾಂ ಹಾಂ ಹ್ಞೂ ಯಾವ ರೀತಿ ಮಾಡ್ತಾರೆ ಅದು?
ಅದು ಅಂದರೆ ಈಗ ನಿಮ್ಗೆ ಆಗಲ್ಲ ಅಂದಾಗ ನಿಮ್ಮ ಬಟ್ಟೆ ಪೀಸಲ್ಲಿರ್ಬೇಕು, ನಿಮ್ಮದು ಒಂದು ತಲೆ ಕೂದಲಲ್ಲಿರ್ಬೋದು, ಆ ರೀತಿಲಿ ಅದನ್ನು ಉಪಯೋಗ ಮಾಡ್ಕೋತಾರೆ.
ಹಾಂ ಹ್ಞೂ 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 ಹಾಂ ಹಾಂ
ನಿಮ್ಗೆ ಬಳಸ್ಕೋಬೇಕು ಅಂದಾಗ ಆ ರೀತಿಲಿ ನಿಮ್ಮನ್ನ ವಶೀಕರಣ ಮಾಡ್ಕೊಳ್ಳೋದು.
ಹಾಂ ಹಾಂ ನಮ್ಮದು ಬ ನಮ್ಮ ಬಟ್ಟೆ ಇದು ಹಾಂ ಹಾಂ ಅದನ್ನು ತೆಗೆದ್ಬಿಟ್ಟು ಹಾಂ ಹಾಂ
ಹಾಂ, ನಿಮ್ಮ ಬಟ್ಟೆ, ನಿಮ್ಮ ತಲೆ ಕೂದಲ, ನಿಮ್ಮ ಹೆಜ್ಜೆ ಮಣ್ಣ ಇದ್ರಲ್ಲಿ ತೆಗ್ದು ನಿಮ್ಮ ನಿಮ್ಮ ಬೆಳೆದು ನೋಡಿದ್ರೆ ಬೇರೆಯವ್ರಿಗೆ ಹೊಟ್ಟೆ ಕಿಚ್ಚು. ಆ ಹೊಟ್ಟೆ ಕಿಚ್ಚಿಗೆ ಏನು ಮಾಡ್ತಾರೆ, ಅದನ್ನು ಹಿಂಗಿಸ್ಕೋಬೇಕು ಅನ್ನೋದಾದ್ರೆ ನಿಮ್ಮ ನೀವು ವಸ್ತು ನಿಮ್ಮ ಮನೆಯವ್ರು ಕಂಡ್ರೆ ಆಗಲ್ಲ, ನಿಮ್ಮ ಮನೆಯವ್ರ ವಸ್ತು ಅವನ್ನೆಲ್ಲ ತಗೊಂಡು ಮಾಡ್ತಾರೆ.
ಹಾಂ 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 ಓಕೆ ಓಕೆ.
ಅದನ್ನೆಲ್ಲ ಮಾಡಿ ಅವರು ತಗೊಂಡೋಗಿ ಮಸಾಣಕ್ಕೆ, ಹುತ್ತಕ್ಕೆ, ಇನ್ನೊಂದಕ್ಕೆ ಹಾಕಿದಾಗ ಅದು ಏನಾಗುತ್ತೆ ನಮಗೆ ಅದು ಪ್ರಯೋಗ ಆಯ್ತಿರುತ್ತೆ ನಿಮ್ಗೆ.
ಹಾಂ ಹಾಂ ಹಾಂ
ಆಗ ನಿಮ್ಗೆ ಮಂಕು, ಏ ನೀವು ಯಾವ ಕಡೆನೂ ಹೋಗ್ಬಾರ್ದು, ನೀವೇನು ಮಾಡಬಾರ್ದು, ಆ ರೀತಿ ಕೂರಿಸ್ತಾರೆ.
ಹಾಂ ನಮ್ಮ ಹಾಂ ಹಾಂ ಓಕೆ.
ಹಾಂ,
ಇವಾಗ ನಮಗೆ ನೇರವಾಗಿ ಹಾಕೋದೇನಿಲ್ಲ.
ನೇರವಾಗಿ ಹಾಕಕ್ಕೆ ಬರೋಲ್ಲ, ಯಾಕಂದ್ರೆ ನಿಮಗೂ ಅವ್ರಿಗೂ ಆಪೋಸಿಟ್ ಅಲ್ಲ.
ಹಾಂ ಹಾಂ ಹಾಂ
ಅದೇ ಬಂದು ನೇರವಾಗಿ ನಿಮ್ಗೆ ಹಾಕಿರು. ಈಗ ಒಂದು ನೀರು ಕೊಟ್ಟರು ಆಯಿತು, ಈಗ ನಿಮ್ಗೆ ಒಂದು ಕುಡೆ ನೀರು ಕೊಟ್ಟರು ಅಲ್ಗ ನಿಮ್ಮ ಅವ್ರ ಕಡೆಗೆ ನೀವು ಆದ್ರಿ ಆ ರೀತಿ.
ಹಾಂ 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 ಹಾಂ
ಈಗ ನಿಮ್ಮ ಕಂಡ್ರೆ ಹೊಟ್ಟೆ ಕಿಚ್ಚು, ನೀವು ಬೇಕಾಗೇ ಇಲ್ಲ ನಮ್ಗೆ, ನೀವು ಬೇಕಾಗಿಲ್ಲ ಅಂದಾಗ ಅದನ್ನು ವಾಪಸ್ಸಿ ಅದನ್ನು ನಿಮ್ಗೆ ಯಾವ ರೀತಿಲಾರು ಮಾಡಿ ತಗೊಬಂದು ನಿಮ್ಮ ಹೆಸ್ರ ಮೇಲೆ ಗುಂಡು ಪಿನ್ನ ಏನೋ ಚುಚ್ಚಿ ಅದನ್ನು ತಗೊಂಡೋಗಿ ಒಂದು ಹುತ್ತಕ್ಕೆ ಹಾಕ್ಬಿಟ್ರು, ಅಲ್ಗ ನಿಮ್ಮ ಕೆಲಸ ಮುಗೀತು.
ಹಾಂ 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 ಹ್ಞೂ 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 ಹ್ಞೂ
ಆ ರೀತಿ ನೀವು ಆಗೋದೇ ಇಲ್ಲ ಅಂದ್ರೆ, ಇಲ್ಲ ನಾವು ಹೇಳ್ದಾಗ ಕೇಳ್ಕೊಂಡು ಇರಬೇಕು, ನಮ್ಮ ಥರದನೇ ಇರಬೇಕು, ನೀವು ನಮ್ಮ ಹತ್ರನೇ ಇರಬೇಕು ಅಂದರೆ ಈ ಥರಗಳು ಪ್ರಯೋಗಗಳು
ಹಾಂ ಹಾಂ ಓ, ನಮಗೆ ಹೊಲ್ಸ್ಕೊಂಡು ನಾವು ಹೇಳ್ದಂಗೆ ಕೇಳಬೇಕು ಅಂದರೆ ಅವಾಗ ಮಾಡ್ತಾರೆ.
ಆ ಈ ರೀತಿ ಮಾಡ್ತಾರೆ.
ಹಾಂ
ಈಗ ಇವ್ರು ಬೇಡಲೇ ಬೇಡ ನಮ್ಗೆ, ಇವರಿಂದ ನಮಗೇನ ಅವ್ರು ಹಾಳಾಗ್ಬೇಕು, ಹಂಗಾಗ್ಬೇಕು, ಹಿಂಗಾಗ್ಬೇಕು ಅಂತ ಇದ್ದರೆ ಅವ್ರು ಆ ರೀತಿ ಮಾಡ್ತಾರೆ.
ಹಾಂ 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 ಅಂದರೆ ಹೊಲ್ಸ್ಕೊಬೇಕಂದ್ರೆ ಒಂದು ರೀತಿ ಮಾಡ್ತಾರೆ, ಕೆಡಿಸ್ಬೇಕಂದ್ರೆ
ಹಾಂ, ಬೇಡ ಅಂತ ತೀರಿಸ್ಬೇಕಾದ್ರೆ ಇನ್ನೊಂದು ರೀತಿ ಮಾಡ್ತಾರೆ.
ಅಂದರೆ ಇವು ಹೊಲ್ಸ್ಕೊಂಡಾಗ ಏನಾಗುತ್ತೆ, ಈಗ ವಾಮಿಟಿ ಆಗೋದು ಆ ಥರದ್ದೇನೂ ಆಗಲ್ಲ.
ಅವ್ರು ಹೇಳ್ದಂಗೆ ಹಾಂ ಹಾಂ ಆ ಈ ರೀತಿ ಬರಲ್ಲ ಇದು, ಇದೇ ಬೇರೆ ಅದೇ ಬೇರೆ.
ಹಾಂ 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 ಹಾಂ
ಈಗ ನೀವು ಬೇಗ ಇದು ಮಾಡೋದೇ ಬೇರೆ, ಮದ್ದಿನ ರೀತಿ ಆಗೋದು ಅಂದರೆ ಒಟ್ಟಿಗೆ ಮದ್ದು ಕೊಡೋದೇ ಬೇರೆ, ಅದೇ ಬೇರೆ ಸಪ್ರೇಟು, ಇದೇ ಬೇರೆ.
ಹಾಂ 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 ಅದಕ್ಕೆ ಯಾವ ರೀತಿ ರೆಡಿ ಮಾಡ್ಕೊತಾರೆ?
ಯಾವುದು
ಇವಾಗ ಹೊಲ್ಸ್ಕೊಬೇಕಾದ್ರೆ ಯಾವ ರೀತಿ ರೆಡಿ ಮಾಡ್ಕೊತಾರೆ? ಹಾಂ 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 ಅದನ್ನು ತಂದ್ಬಿಟ್ಟು ಮಾಡ್ತಾರೆ.
ಅದೇ ಅವ್ರ ಫೋಟೋನ ಹೆಜ್ಜೆ ಮಣ್ಣ ತಲಾ ಕೂದಲ ಈ ರೀತಿ ಮಾಡ್ಕೊಳ್ಳೋದು. ಮಾಡ್ಕೊಂಡ್ರೆ ಅವ್ರು ಮಾಡ್ತಾರೆ. ಈಗ ನಿಮ್ಗೆ ದುಡ್ಡು ಕೊಡಬೇಕು, ಆ ದುಡ್ಡು ಕೊಡೋರು ಕೊಡೋದಿಲ್ಲ.
ಹಾಂ ಹಾಂ
ಅದಕ್ಕೆ ಬಂದು ಇವರು ಇಷ್ಟು ದಿನ ಆಗದ, ಹಿಂಗಾಗದ, ಇಷ್ಟು ವರ್ಷ ಆಗದ, ಇಷ್ಟು ವರ್ಷದಿಂದ ಕೊಟ್ಟಿಲ್ಲ ಅಂದ್ರೆ ಅದಕ್ಕೆ ಏನಾರು ಆಗಲಿ ಎಷ್ಟಾರು ಖರ್ಚಾಗಲಿ ತಗೊಳ್ಳಿ ಮಾಡಿಕೊಡಿ ಅಂದ್ಬಿಟ್ಟು ಅವ್ರು ಕೊಡೋ ಅಂಥದ್ದು ಮಾಡ್ಕೊಳ್ಳೋದು.
ಹಾಂ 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 ಹಾಂ. ಹಾಂ ಹಾಂ
ಈಗ ಕೋರ್ಟಲ್ಲಿ ಕೆಲಸ ಆಗಿಲ್ಲ, ಕೋರ್ಟಲ್ಲಿ ಕೆಲಸ ಆಗಿಲ್ಲ ಅಂತಂದ್ರೇನು, ಆ ಕೆಲಸಕ್ಕೆ ಅವ್ರ ಫೋಟೋ, ಅವ್ರ ಇದು, ಅವ್ರ ಹೆಸ್ರು, ಕೋರ್ಟ್ಲಿ ನಮ್ಮ ಕಡೆ ಯಾರು ವಾದ ಮಾಡ್ತಾರೆ ಅವ್ರ ಹೆಸ್ರು ಅವರ ಇದು ತಂದು ಕೊಟ್ಟಾಗ ಅವ್ರ ರಿಲೇಸನ್ ಎಲ್ಲನೂ ಅದಕ್ಕೆ ಬಾಯಿ ಕಟ್ಟು ಅಂತ ಮಾಡ್ತೀವಿ, ಅದನ್ನು ಮಾಡ್ತೀವಿ.
ಹಾಂ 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 ಮಾಡ್ತಾರೆ.
ಹಾಂ
ಹಾಂ, ನೀವೇ ತೆಗಿತೀರಾ?
ಹಾಂ.